ಸರ್, ನನಗೆ ತುಂಬ ಭುಜ ನೋವಿದೆ ಸರ್. ಯಾವ್ದಾದ್ರು ಯೋಗದಲ್ಲಿ ಯಾವ್ದಾದ್ರು ಪರಿಹಾರ?
ಪರ್ವತಾಸನ. ಯಾವ ಆಸನ? ಹಾಂ, ಪರ್ವತಾಸನ ಅಂತ ಒಂದು ಆಸನ ಇದೆ.
ಪರ್ವತಾಸನ.
ಇದನ್ನು ದಿನನಿತ್ಯ ನೀವು ಓಕೆ ಎರಡರಿಂದ ಮೂರು ನಿಮಿಷಗಳ ಕಾಲ ಮಾಡಿದರೆ ಓಕೆ ಭುಜದ ನೋವು, ಅದರೊಟ್ಟಿಗೆ ಸೊಂಟದ ನೋವು ಕೂಡ ನಮಗೆ ಕಡಿಮೆ ಆಗುತ್ತೆ. ಏನು ಕಡಿಮೆ ಆಗುತ್ತೆ?
ಭುಜದ ನೋವು ಮತ್ತು ಸೊಂಟದ ನೋವು.
ಓಕೆ ಓಕೆ ಮೊದಲಿಗೆ ಸುಖಾಸನ. ಬೆನ್ನನ್ನು ನೇರ ಮಾಡ್ಕೊಳ್ಳಿ. ಎರಡೂ ಕೈಗಳನ್ನು ಮುಂದೆ ಚಾಚಿ ಇದರಲ್ಲಿ ಇನ್ನೇಲ್ ಎಕ್ಸೆಲ್ ಉಸಿರಾಟವನ್ನು ಮಾಡಿ. ಉಸಿರನ್ನ ತಗೋತಾ ಎರಡೂ ಕೈಗಳನ್ನು ಮೇಲೆ ಎತ್ತಿ ನೇರ ಮಾಡಿ. ಮತ್ತು ಇದರಲ್ಲಿ ಇನ್ನೇಲ್ ಎಕ್ಸೆಲ್ ಉಸಿರಾಟವನ್ನು ಮಾಡಿ. ನಮಸ್ಕಾರ ಮುದ್ರೆಯನ್ನು ಮಾಡ್ತಾ ಉಸಿರನ್ನು ತಗೊಂಡು ಉಸಿರನ್ನು ಹೊರ ಹಾಕ್ತಾ ಕೈಯನ್ನು ಮೇಲೆ ಎಳೀರಿ. One two three four five. ಹಾಗೆ ಕತ್ತನ್ನು ಸ್ವಲ್ಪ ಹಿಂದೆ ಹಾಕಿ ಆಕಾಶವನ್ನು ನೋಡಿ. One two three four five six seven eight nine ten. Relax. ಮತ್ತು ನಮಸ್ಕಾರ ಮುದ್ರೆ ಮುಂದೆ ಬಿಡಿ, ಕೆಳಗಡೆ ಬಿಡಿ. ಮತ್ತು ರಿಲ್ಯಾಕ್ಸ್ ಮಾಡಿ ಕಣ್ಣನ್ನು ಮುಚ್ಚಿ. ಈಗ ನೀವು ಆಸನ ಮಾಡಿದ್ದೀರಲ್ವ ಪರ್ವತಾಸನ, ಓಕೆ ಈಗ ನೋಡಿ ಸ್ವಲ್ಪ ಬೆನ್ನು ಮೇಲೆ ಎಳ್ದಂಗಾಗಿರುತ್ತೆ, ಅಲ್ಲಿಗೆ ರಿಲ್ಯಾಕ್ಸನ್ನು ಕೊಡಬೇಕು. ಓಕೆ, ಕಣ್ಣನ್ನು ಮುಚ್ಚಿ ರಿಲ್ಯಾಕ್ಸ್ ಮಾಡಿ.